ಈಗ ಐಪಿಎಲ್ ಟಿ ಟ್ವೆಂಟಿ ಕ್ರೇಜ್. ಮಧ್ಯಾಹ್ನದಿಂದ ರಾತ್ರಿಯವರೆಗೆ ಐಪಿಎಲ್ ಮ್ಯಾಚ್ಗಳನ್ನು ನೋಡಲು ಅಭಿಮಾನಿಗಳು ಕುಳಿತುಕೊಳ್ಳುತ್ತಾರೆ. ಇಲ್ಲಿಯವರೆಗೆ ನಡೆದ ಪಂದ್ಯಗಳಲ್ಲಿ ಸಿಕ್ಸರ್ಸ್, ಫೋರ್ಸ್, ರನ್ಗಳ ಸುರಿಮಳೆ ಆಗಿದೆ. Sunrisers Hyderabad, Royal Challengers Bengaluru, Punjab Kings, Chennai Super Kings ಆಡಿದ ಪಂದ್ಯಗಳಲ್ಲಿ ಸಿಕ್ಸರ್ಸ್ಗಳ ಸುರಿಮಳೆ ಆಗಿದೆ. ರನ್ಗಳು ಹರಿದು ಬಂದಿರುವುದನ್ನ ನೋಡಿದರೆ ಉಳಿದ ಪಂದ್ಯಗಳು ರೋಚಕ ಆಗಿರಲಿವೆ. ಪಂಜಾಬ್ ಕಿಂಗ್ಸ್ ಇಲೆವೆನ್ ನಿನ್ನೆ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ನಲವತ್ಮೂರು ರನ್ ಗಳಿಸಿತ್ತು. ಇನ್ನೂರ ನಲವತ್ನಾಲ್ಕು ರನ್ಗಳ ಗುರಿ ಬೆನ್ನತ್ತಿದ ಗುಜರಾತ್ ಟೈಟಾನ್ಸ್ ಇನ್ನೂರ ಮೂವತ್ತೆರಡು ರನ್ ಗಳಿಸಿದೆ. ಒಂದೇ ಪಂದ್ಯದಲ್ಲಿ ಬರೋಬ್ಬರಿ ನಾನೂರ ಎಪ್ಪತ್ತಾರು ರನ್ಗಳು ಹರಿದು ಬಂದಿವೆ. ಗುಜರಾತ್ ಟೈಟಾನ್ಸ್ ಪಂದ್ಯ ಸೋತರೂ ಅಭಿಮಾನಿಗಳನ್ನು ರಂಜಿಸುವಲ್ಲಿ ಯಶಸ್ವಿಯಾಯಿತು. ಸನ್ ರೈಸರ್ಸ್ ಹೈದರಾಬಾದ್ ತಂಡವು ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಬತ್ತಾರು ರನ್ ಪೇರಿಸಿತ್ತು. ರಾಜಸ್ಥಾನ ರಾಯಲ್ಸ್ ತಂಡವು ಇನ್ನೂರ ನಲವತ್ತೆರಡು ರನ್ ಪೇರಿಸಿತು. ಈ ಪಂದ್ಯದಲ್ಲಿ ರನ್ ಹರಿದು ಬಂದಿದ್ದು ಬರೋಬ್ಬರಿ ಐನೂರ ಇಪ್ಪತ್ತೆಂಟು ರನ್. ಈ ಹಿಂದಿನ ಐಪಿಎಲ್ ಪಂದ್ಯಾವಳಿಗೆ ಹೋಲಿಸಿದರೆ ಆರಂಭದಲ್ಲಿಯೇ ಇಷ್ಟೊಂದು ರನ್ ಹರಿದು ಬಂದಿದ್ದು ಇದೇ ಮೊದಲು. ಬೌಲರ್ಗಳ ಮೇಲೆ ಸವಾರಿ ಮಾಡುವ ಬ್ಯಾಟ್ಸ್ಮನ್ಗಳ ಆರ್ಭಟ ನೋಡುವುದೇ ಒಂದು ರೀತಿಯ ಕಣ್ಣಿಗೆ ಹಬ್ಬ. ಮುಂದಿನ ಪಂದ್ಯಗಳು ಮತ್ತಷ್ಟು ರೋಚಕವಾಗಿರಲಿದ್ದು ಅಭಿಮಾನಿಗಳಿಗೆ ಮತ್ತಷ್ಟು ರಂಜನೆ ಸಿಗುವುದು ಖಚಿತ.